ಅಲ್ಲೇ ನಿಂತ್ಕೊಳ್ರಿ ಹೊಸ ಮದ್ಮಕ್ಳು, ನೀವು ಅಲ್ಲೇ ಇರ್ರಿ, ಆರತಿ ಮಾಡ್ತೀನಿ. ಅಲ್ಲೇ ಇರ್ರಿ, ಅತ್ತಿಯರ್ನ ಮಾವರ್ನ ಕರಿತೀನಿ, ಚಿಕ್ಕಮ್ಮರ್ ಕರಿತೀನಿ ತಡ್ರಿ, ಅವ್ರು ಮಾಡ್ತೀನಿ ಅಂದಿದ್ರು ಆರತಿ. ಒಂದೇ ನಿಮಿಷ ಅಲ್ಲೇ ನಿಂತ್ಕೊಳ್ರಿ ಇಬ್ರು.
ಆತ್ರಿ ಅತ್ತಿಗೆಮ್ಮ, ಆಯ್ತು, ನಾವ್ ಇಲ್ಲೇ ಇರ್ತೀವಿ. ಅವೆಲ್ಲಿ? ಅವು ನಮಗೋಸ್ಕರ ಕಾಯಕತ್ತಿಲ್ಲ?
ಇಲ್ಲ ಇಲ್ಲ, ಕಾಯಕತ್ತಿದ್ರು. ಪಾಪ ಇಷ್ಟೊತ್ತು ಇಲ್ಲೇ ಇದ್ರಲ್ಲ, ಈಗ ಒಂಚೂರು ಸುಸ್ತಾಯ್ತು ಅಂತ ಹೇಳಿ ರೂಮ್ಗೆ ಹೋಗಿ ಮಲ್ಕೊಂಡಾರ. ನಾ ಕರ್ಕೊಂಡ್ ಬರ್ತೀನಿ, ನೀವು ಅಲ್ಲೇ ಇರ್ರಿ. ಚಿಕ್ಕಮ್ಮರ, ಶೀಲಾ ಚಿಕ್ಕಮ್ಮರ, ಮದ್ಮಕ್ಳು ಬಂದ್ರಿ, ಬರ್ರಿ ಚಿಕ್ಕಮ್ಮರ, ಆರತಿ ತಾಟ್ ತಗೊಂಡು. ಅಯ್ಯೋ ಮಮ್ಮಿ, ಇವ್ರದ್ದು ಇನ್ನೂ ಮುಗಿವಲ್ದನ? ಅಪ್ಪ ಎಷ್ಟು ಲೇಟ್ ಮಾಡ್ತಾರ, ನಂಗಂತೂ ಬೋರ್ ಆಗ್ತೈತಪ್ಪ, ನಾ ಹೋಗಿ ರೆಸ್ಟ್ ಮಾಡ್ತೀನಿ. ಆತವ, ನೀ ಹೋಗಿ ಮಕ್ಕು, ನಾವು ಮತ್ತೆ ಆರತಿ ಮಾಡ್ತೀವಿ, ಹೋಗು. ನೀವೇನಾದರೂ ಮಾಡ್ಕೊಳ್ಳಿಯಪ್ಪ. ಅತ್ತೆಯಲ್ಲಿ? ಶಿಲ್ಪ ರೂಮ್ನಾಗ ಅದಾರ, ನಾ ಕರ್ಕೊಂಬರ್ತೀನಿ. ಓಕೆ, ನಾನಂತೂ ಹೋಗ್ತೀನಪ್ಪ, ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗೈತಿ.
ಅತ್ಗೆಮ್ಮ, ಲಘುನ ಎಷ್ಟೊತ್ತು ನಿಲ್ಬೇಕು ನಾವು ಹೊರಗ?
ಯಾಕವ್ವ, ಆರತಿ ತಾಟ್ ರೆಡಿ ಮಾಡಿಲ್ಲನ? ಇಲ್ರಿ ಚಿಗವರ, ಆರತಿ ತಾಟ್ ರೆಡಿ ಮಾಡೈತ್ರಿ. ಶೀಲಾ ಚಿಕ್ಕಮ್ಮರಂದ್ರು ನಾ ಎಲ್ಲ ಮಾಡ್ತೀನಿ ನನ್ನ ತಮ್ಮಗ, ನೀನು ಹೋಗು ಅಂದ್ರೆ ನಾ ಬಂದಿನ್ರಿ. ಏ ಶೋಭಾ ಬಾ, ನಾನೇ ನಿನ್ನ ಮನೆ ಆಳನ, ಆರತಿ ತಾಟ್ ತಗೊಂಡ್ ಬರ್ಬಾ, ಬೆಳಗ್ತೀನಿ ನಾನು. ಏ ನಾನು ಆರತಿ ತಗೊಂಡು ತಾಟ್ ತಗೊಂಡು ಅಲ್ಲಿಂದ ಬರ್ಬೇಕೇನು ನಿನಗೆ? ತಗೋಬಾ ಆರತಿ ತಾಟ. ಬಂದೇನ್ರಿ ಚಿಕ್ಕಮ್ಮರ, ಬಂದೆ. ಅತ್ತಿ ಬಂದ್ರಾ? ಬಂದ್ವಿ ಬಾವ, ಮುದ್ದಿನ ಸೊಸಿಯ ಬಂದ್ವಿ.
ಶೀಲಾ, ಲಘು ಅಮ್ಮ, ಇನ್ನು ಎಷ್ಟೊತ್ತು ನಿಂತ್ಕೋಬೇಕು ನಾವು ಹೊರಗ?
ಯಾವ ಬಂದ್ರಿ? ಈಗ ಬಂದ್ರೇನ್ರಿ ಅತ್ತಿಗೆಮ್ಮ? ಯಾಕೆ ಇಷ್ಟು ಲೇಟ್ ಮಾಡಿದ್ರು ಬರಕ? ನಾವೇನ್ ಮಾಡೋಣವ, ನಿನ್ ಸೊಸಿ ಲಘು ಲಘು ರೆಡಿ ಆಗ್ಲಿಲ್ಲ, ಮತ್ತ ಮದ್ಮಗಳಿಲ್ದ ನಾವೇನು ಮದ್ಮಗನ್ನ ಒಬ್ಬತ್ತನ್ನ ಕರ್ಕೊಂಬಂದು ಏನ್ ಮಾಡ್ಬೇಕು? ಅದಕ್ಕೆ ಲೇಟ್ ಆತ್ ನೋಡವ. ಈಗ ಹಿಂಗೈತಿ, ಇನ್ನು ಮನೆಗೆ ಬಂದಿಲ್ಲ ಈಕೆ, ಇನ್ನೇನೇನೈತ ಏನ. ಎಲ್ಲದಾಳ? ಆರತಿ ಮಾಡಿ ಹೊರಗೆ ಕರ್ಕೊಂಡ್ರ ಹೆಂಗ? ಇಲ್ಲವ, ಆರತಿ ತಾಟ ತಂದಿಲ್ಲ ನೋಡಿ ನಿನ್ ಸೊಸಿ. ಇನ್ನ ದೊಡ್ಡ ಸೊಸಿ ಒಂಥರ, ನಿನಗ ಸಣ್ಣ ಸೊಸಿ ಇನ್ನೊಂಥರ. ಹೋಗಿ ನೋಡು, ಅವತಾರ ಹಾಕಿದ್ದು ಗೊತ್ತಾಗತ್ತೆ. ಚಿಕ್ಕಮ್ಮರ, ಆರತಿ ತಾಟ ತಗೊಂಬಂದಿನ್ರಿ, ತಗೋರಿ. ಅಲ್ ಶೀಲಾ, ಆ ಬಿಕಾರಿಗೆ ಈ ಬಿಕಾರಿ ಆರತಿ ಮಾಡ್ತಿದ್ಲು, ನೀನ್ ಯಾಕೆ ಅಷ್ಟು ದಂಡ್ಕೊಂಡು ಆರತಿ ಮಾಡಕೊಂತೀವ ಮಗಳ? ನೋಡವ, ಆಕಿ ಬಿಕಾರಿ ಆಗಿರ್ಬೋದು, ಆದ್ರೆ ನಮ್ಮ ಅಣ್ಣ ಬಿಕಾರಿ ಅಲ್ಲಲ್ಲ. ನಮ್ಮ ಅಣ್ಣಗ ಮನಿ ಹೆಣ್ಮಗಳಾಗಿ ನಾನು ಆರತಿ ಮಾಡ್ಬೇಕು, ಅವಳಿಗೆ ಯಾರು ಆರತಿ ಮಾಡ್ತಾರೆ? ನಾನು ಆರತಿ ಮಾಡಕೊಂಟ್ರೆ ನಮ್ಮ ಅಣ್ಣಗ. ಅದೇನ್ ಪದ್ಧತಿ ಐತೋ ಅದನ್ನ ಮಾಡ್ತೀನಿ ಬಿಡವಾ. ಅದು ಖರೆ ಅನ್ನ. ಹೋಗೋಗು. ಏ ಶೋಭಾ, ನೀನು ಹೋಗು, ಆರತಿ ಮಾಡಿ ಕರ್ಕೊಂಬ ಅವ್ರನ್ನ ಇಬ್ಬರನ್ನ ಒಳಗ. ಅಯ್ಯಯ್ಯ, ಇದೇನಿದು?
ಈಕೇನು ಮದುಮಗಳ ಲೆಕ್ಕಕ್ಕ ಇಲ್ಲಲ್ಲ. ಈಕೇನು ಯಾವ್ದಾರ ಇದಕ್ಕೆ ಹೊಂಟಾಳ ಏನು? ಕಿಟ್ಟಿ ಪಾರ್ಟಿಗೆ ಹೊಂಟಾಳ ಏನು? ಹೆಂಗ ತಯಾರಾಗಿರುತ್ತಿದ್ದು? ಯವ್ವ ಬೇವ, ಬಾ ಇಲ್ಲಿ ಒಂಚೂರು ನೋಡ್ ಬಾ ಇಲ್ಲಿ ನಿನ್ನ ಮುದ್ದಿನ ಸೊಸೆ ಅವತಾರನ್ನ. ಅಯ್ಯ ಇವನವನ. ಅಲ್ಲ ಹುಡುಗಿ, ಏನ್ ನಿನ್ನ ಅವತಾರ, ಏನ್ ನಿನ್ನ ಆಕಾರ ಇದು? ಆ ಒಂದೀಟ ಖಬರ್ ಬೇಡ ನಿನಗ? ನಿಮ್ಮವ್ವ ನಿಮ್ಮಪ್ಪನ ಹಿಂಗ ಕಳ್ಸಿದ್ರ ನಿನ್ನ? ಅದೇನದು? ಹೊಸ ಮನಿ ಸೊಸಿ ತುಂಬಿಸ್ಕೊಳಕತ್ತೀವಿ ನಾವು, ಸೊಸಿನ ಮನಿ ತುಂಬಿಸ್ಕೊಳಕತ್ತೀವಿ, ಹೆಂಗಿರ್ಬೇಕು ನಮ್ಮ ಮಂತಾನೆ ಅಂತದು. ಅಲ್ಲ ಲೋ ಪ್ರವೀಣ, ಆಕಿನ ಅಲ್ಲಿ ಕಾರ್ ನಿಂದ್ರಿಸಿ ಅಲ್ಲಿಂದ ಹಿಂಗ ಮೆರವಣಿಗೆ ಮಾಡ್ಕೊಂಡ್ ಬಂದ್ಯಾ? ಅಯ್ಯೋ ಯಪ್ಪ, ಇಡೀ ಊರ ಬಿದ್ದು ಬಿದ್ನಕ್ಕಿರುತ್ತ ಈಕೆ ಅವತಾರ ನೋಡಿ. ಅದ್ ಏನ್ ನಿಂದು ತೋಳಿಲಾರ್ದ ಜಂಪರು, ಅರ್ಧ ಹೊಟ್ಟಿ ಕಾಣ್ತೈತಿ. ಅದ್ ಏನ್ ನಿನ್ನ ಕೂದ್ಲ, ಒಂದು ಹೂವಿಲ್ಲ, ಕೈಯ ಬಳಿ ಇಲ್ಲ, ಅದ್ ಎಂತ ಮದುವೆಗೆ ಯವ್ವ ನೀನು? ಆ ಅದು ಅತ್ತಿಯರ, ನಿಮಗೆ ಈ ಸೀರೆ ಇಷ್ಟ ಆಗ್ಲಿಲ್ರಿ? ನಾನು ನಿಮಗೆ ಈ ಥರ ಮಾಡರ್ನ್ ಆಗಿದ್ರೆ ಇಷ್ಟ ಆಗತ್ತಂತ ಅನ್ಕೊಂಡಿನ್ರಿ. ನಿಮ್ಮ ಸ್ಟೇಟಸ್ ತಕ್ಕಂಗ ಇದು ಐತಿ ಅಂತ ಅನ್ಕೊಂಡು ಈ ಥರ ಸೀರೆ ಹಾಕೊಂಡ್ ಬಂದಿನ್ರಿ. ಏನ? ನನ್ನ ಸ್ಟೇಟಸ್ಗೆ ನೀನ? ಅಲ್ಲ, ನನ್ನ ಕಿರುಬೆರಳು ಐತಲ್ಲ, ಎಡಗಾಲಿನ ಕಿರುಬೆರಳು, ಅದಕ್ಕೂ ಸಮ ಇಲ್ಲ ನೀನು. ನನ್ನ ಸ್ಟೇಟಸಿಗೆ ಮ್ಯಾಚ್ ಮಾಡಂಗ ನೀನು ಬಟ್ಟೆ ಹಾಕ್ಯಂತೀಯ. ನೀ ಯಾಕೆಂಡಿಲ್ಲ ಸೀರೆ? ನನಗನ್ಸೋ ಪ್ರಕಾರ ಅಬ್ಬಬ್ಬ ಅಂದ್ರೆ ಒಂದು 2,500-3 ಸಾವಿರದ ಇರ್ಬೇಕು. ಅದೇನೋ ವರ್ಕ್ ಗಿರ್ಕು ಐತಿ ಅಂತಂದು ಅಷ್ಟು ರೊಕ್ಕದ ಇರ್ಬೇಕೇನೋ ಅಂತ ನಾ ಅನ್ಕಂತೀನಿ. ಅದು ಬಿಟ್ರ ಅದನ್ನು ಏನು ನನ್ನ ಮಗನ ಕೊಡ್ಸನೇನೋ ನಿನಗ ಕದ್ದು ಮುಚ್ಚಿ ನನ್ನ ಕಳವಿಲೆ, ಅದು ಗೊತ್ತಿಲ್ಲ. ನೀನು ನನ್ನ ಸ್ಟೇಟಸ್ ಬಗ್ಗೆ ನನಗೆ ಮ್ಯಾಚ್ ಮಾಡೋದ್ ಬಗ್ಗೆ ಮಾತಾಡ್ತೀನಿ ನೀನು. ಹಾ, ಹಂಗ ತಿರ್ಕನ್ ಕನಸು ಅಂತಾರಲ್ಲ, ಆ ಲೆಕ್ಕಕ್ಕೈತಿ ನೋಡ. ಜಾಸ್ತಿ ಕಲ್ಪನೆ ಮಾಡ್ಕೊಂಡು ಬದುಕಕ್ಕೆ ಹೋಗ್ಬೇಡ. ಆಕೆದಾಳಲ್ಲ ನಮ್ಮ ದೊಡ್ಡ ಸೊಸಿ, ಆಕೆ ಹೆಂಗದಾಳ ಆಕಿ ನೋಡ್ ಕಲ್ಕ, ಹಂಗ ಇರ್ಬೇಕು. ಜಾಸ್ತಿ ಜಾಸ್ತಿ ಎಲ್ಲ ಬಾಯಿ ಉದ್ದುದಕ್ಕ ಬಿಡಕ್ ಹೋಗ್ಬೇಡ, ನಿನಗೂ ಒಳ್ಳೇದಲ್ಲ, ಈ ಮನಿಗೂ ಒಳ್ಳೇದಲ್ಲ. ಏಯ್ ಆರತಿ ಮಾಡ, ಇಂಥವ್ರಿಗೆಲ್ಲ ನಾವ್ ಆರತಿ ಮಾಡ್ಬೇಕು, ಗತಿಗೆಟ್ಟ ದುಃಖ. ಅತ್ತಿಯರ, ಏನ್ರಿ ಹಂಗಂತೀರಿ? ನಾವ್ಯಾಕೆ ಗತಿಗೆಟ್ಟರಕ್ಕೀವ್ರಿ? ನಮ್ಮ ಮನೆಗೂ ತಿನ್ನಕ್ ಉಣ್ಣಕ್ಕೆಲ್ಲ ಐತ್ರಿ. ಏಯ್ ಮುಚ್ಚ ಬಾಯಿ, ಇನ್ನೊಂದ್ಸರಿ ನನಗೇನ್ರ ಎದುರು ಮಾತಾಡ್ದಿ ಮನೇನು ತುಂಬಿಸ್ಕೊಳಲ್ಲ, ಹಿಂಗ ನಿಮ್ಮಪ್ಪನ ಮನೆಗೆ ಓಡಿಸ್ಬಿಡ್ತೀನಿ, ಹುಷಾರಾಗಿರ ನೀನು. ಏ ಪ್ರವೀಣ, ನಿನ್ನ ಹೆಂಡತಿ ಅನ್ಸ್ಕೊಂಡಾಕಿಗೆ ಕರೆಕ್ಟಾಗಿ ಈ ಮನಿದ್ ಏನ್ ರೂಲ್ಸ್ ಐತಿ ಅದನ್ನೆಲ್ಲ ಹೇಳ್ಕೊಡು. ನನಗ ಏನ್ರ ಎದುರೆದುರು ಮಾತಾಡಿದ್ರ ಬಗಿನ ಹರಿಯೋದಿಲ್ಲ, ಮುಚ್ಕೊಂಡ್ ಒಳಗ್ ಬಾ. ಏ ಆರ್ತಿನ ಮಾಡ್ಬೇಡ, ಏನು ಮಾಡ್ಬೇಡ, ತಗೊಂಡೋಗಿರುವಾಗ ಇಂಥ ಬಿಕಾರಿಗೆ ಗತಿಗಟ್ಟಕ್ಕಿಗೆ ನಾವ್ ಆರತಿ ಮಾಡ್ಬೇಕಾ? ಒಂದ್ ಮಂಚ ಸಮೇತ ಬೇಡ, ಕಾಲ್ ತೊಳಿ ಸಾಮಾನ ಬೆಳ್ಳಿ ಕೊಡೋ ಯೋಗ್ಯತೆ ಇಲ್ಲ ನಿಮ್ಮ ಅಪ್ಪಗ. ನಮ್ ಸ್ಟೇಟಸ್ ಬಗ್ಗೆ ನೀ ಮಾತಾಡ್ತಿದ್ದಿ. ಹಿತ್ತಾಳಿ ಇದು ಬೇಡ, ಆ ಸ್ಟೀಲಿನು ಒಂದ್ ಹಿಂಗಂದ್ರ ಚಟ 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 ಅಂತಾವು, ಅಂತವ ಕಾಲ್ ತೊಳಿ ಸಾಮಾನು ಕೊಡೋದು ನೋಡ್ಬಾ. ಎಲ್ಲ ಹೆಂಗ್ ಹೆಂಗ ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗ್ ಹೆಂಗ ಅದಾರ ಗೊತ್ತನ? ಅವ್ರೆಲ್ಲಾರು ಬೆಳ್ಳಿ ಬೆಳ್ಳಿ ಕೊಡ್ತಾರ ಕಾಲ್ ತೊಳೆ ಸಾಮಾನನ. ನಿಮ್ಮಪ್ಪನ ಅದಾನ ಕಿತ್ತೋಗಿರೋ ಸ್ಟೀಲಿನ ಕೊಟ್ಟಾನ. ಅತ್ತಿಯರ. ಏಯ್ ಯಾಕ ಧ್ವನಿ ಜೋರ ಹಾಕತ್ತಲ್ಲಿಂದ? ಆ ಏನ್ ನಿಂದ ಈ ಮನ್ಯಾಗ ನನ್ನೊಂದ ಅಧಿಕಾರ ನಡೆಯೋದು. ನಾನು ಏನು ಹೇಳ್ತೀನಿ ಅದು ಕೊನೆ ಇಲ್ಲಿ. ನೀನ್ ಏನಾರ ಜಾಸ್ತಿ ಮಾತಾಡ್ದಿ, ಬಂದಾರಿಗೆ ಸುಂಕ ಇಲ್ಲ ಅಂತಂದು ಹೋಗ್ತಾ ಇರು. ಏ ಬಾಶಿಲ್ಲವ, ಯಾರ್ ತಿನ್ನು ಮಬಡ ಏನು ಮಬಡ, ಆ ಮಕ್ಕ ಕಾರ್ತಿ ಬೇರೆ ಕೇಳು. ಅಲ್ಲವ, ಅಣ್ಣಗರ ಮಾಡ್ತೀನಿ. ಲಘು ಲಘು ಮಾಡಿ ಕಳಿಸು ನಿಮ್ಮ ಅಣ್ಣನ ಒಳಗ. ಏ ಶೋಭಾ, ನಂಗೊಂದು ಗ್ಲಾಸ್ ಚಾ ಮಾಡ್ಕೊಂಬಾ ಇಲ್ಲಿ. ಹ್ಞೂ ಹ್ಞೂ ಅತ್ತೀರ, ಬಂದೇನ್ರಿ. ಶೀಲವ, ನಿನ್ ಕೆಲಸ ನೀ ಮುಗಿಸ್ಕೊಂಡ್ ಬಾರವ, ನಂಗೂ ಸುಸ್ತಾಗೈತಿ, ನಾನು ಒಂಚೂರು ಹೋಗಿ ಮಕ್ಕೊಂತೀನಿ. ಸಾರಿ, ಅವಾಗಲೇ ಅಣ್ಣ ಅಂದೆ, ಕ್ಷಮಿಸ್ರಿ. ಪ್ರವೀಣ, ಬಾರಪ್ಪ ಬಾ ಒಳಗ, ಆರತಿ ಮಾಡೀನಿ ಬಾ. ಪ್ರವೀಣ್, ಏನ್ರಿ ಇದು? ನಾನೇನು ಅನ್ಕೊಂಡಿದ್ದೆ, ಇಲ್ಲೇ ಬೇರೆ ತರ ಐತಲ್ರಿ. ಏನ್ ನಿಮ್ಮವ್ರು ಹಿಂಗ್ ಮಾತಾಡ್ತಾರಲ್ಲ?
ಮೊದಲು ಒಳಗೆ ನಡಿ ರಮಣಿ, ಆಮೇಲೆ ಮಾತಾಡೋಣಂತ. ಏನ್ ಎಲ್ಲಾನು ಬಾಗಿಲ್ದ ಹತ್ರನ ಮಾತಾಡ್ಬೇಕನ? ನಡಿ, ಬಲಗಾಲಿಟ್ಟು ಒಳಗೆ ನಡಿ, ಬಾ ಒಳಗ. ಏ ರಮಣಿ, ಯಾಕೆ ಏನಾಗ್ತದ? ಯಾಕೆ ಅಳಕತ್ತಿದಿ?
ಏನಿಲ್ಲ ಪ್ರವೀಣ್, ನಂಗೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನೋವಾತು. ಅತ್ತಿಯರ್ ಹೆಂಗ್ ಮಾತಾಡ್ತಾರಲ್ಲ. ನಾವು ಗೊತ್ತಿತ್ತಲ್ಲ ನಿಮಗ ನಾವು ಬಡವ್ರು ಅಂತ ಹೇಳಿ, ನೀವ್ ಯಾಕೆ ಮದ್ವೆ ಆದ್ರಿ? ಅವಾಗ್ಲೇ ಹೇಳ್ಬೇಕಾಗಿತ್ತಿಲ್ಲ ನೀವು, ಹಿಂಗೆಲ್ಲ ನಮಗ್ ಬೆಳ್ಳಿ ಸಾಮಾನನ್ನ ಬೇಕು ಅಂತ ಹೇಳಿ. ನಾನು ಅಪ್ಪನ್ ಕೇಳ್ತಿದ್ದೆ. ಇವಾಗ ಹಿಂಗ ಹಂಗಸಿದ್ರೆ ಹೆಂಗ್ ಪ್ರವೀಣ್?
ಏನು ಬೆಳ್ಳಿ ಸಾಮಾನ? ನಿಂಗೆ ಇನ್ನೊಂದು ವಿಷಯ ಗೊತ್ತೇನ? ನಮ್ಮವ್ವ ಏನು ಹೇಳಿದ್ಲಲ್ಲ, ಒಂದು ಚಲೋ ಚೌಟ್ರಿ ಒಳಗೆ ಮದುವೆ ಮಾಡ್ಕೊಡ್ಬೇಕು, ಇಷ್ಟ ಕೊಡ್ಬೇಕು ವರದಕ್ಷಿಣೆ ಅಂತ ಹೇಳಿ, ಅದನ್ನೆಲ್ಲ ಏನು ನಿಮ್ಮಪ್ಪ ಕೊಟ್ಟಾನ ಅನ್ಕೊಂಡಿಯಾ? ನಿಂಗೆ ಗೊತ್ತಿರ್ಬೇಕಲ್ಲ, ಅದನ್ನ ಯಾವುದು ನಿಮ್ಮಪ್ಪ ಕೊಟ್ಟಿಲ್ಲ, ಎಲ್ಲ ನಾನೇ ಕೊಟ್ಟಿರೋದು. ನನಗೇನು ಒಂದು ಜೊತೆನೂ ಬಟ್ಟೆನೂ ಹೊಲಿಸಿ ನಿಮ್ಮಪ್ಪ ನಂಗೆ ಕೊಟ್ಟಿಲ್ಲ. ಸುಮ್ಮನೆ ಏನೇನೋ ಹಗಲುಗನಸು ಕಾಣ್ಬೇಡ. ಬಾ ಬಾ, ನನ್ನ ರೂಮ್ ತೋರಿಸ್ತೀನಿ, ಡ್ರೆಸ್ ಚೇಂಜ್ ಮಾಡು, ಆಮೇಲೆ ಅವು ಹೇಳ್ತಾಳೆ ಏನು ಮಾಡ್ಬೇಕಂತ ಹೇಳಿ, ಅದನ್ನ ಮಾಡೋಣ ಅಂತ.
ನಾನೇನ್ ಅನ್ಕೊಂಡ್ ಬಂದೆ, ಇಲ್ಲೇನ್ ಆಕತ್ತೈತಲ್ಲಪ್ಪ. ಇನ್ಸ್ಟಂಟ್ ಕರ್ಮ ಅಂತಾರಲ್ಲ, ಇದ ಇದ. ನಾನೇನೇನೋ ಅನ್ಕಂಡೆ, ಇಲ್ಲಿ ನೋಡಿದ್ರೆ ಏನೇನೋ ಆಕತ್ತೈತಿ. ನಾನು ವಾಪಸ್ಸು ಊರಿಗೆ ಬರೋದಿಲ್ಲ, ನನಗೆ ಯಾರು ನೀವು ಬೇಕಾಗೇ ಇಲ್ಲ ಅನ್ನೋ ಅರ್ಥಕ್ಕೆ ನಾನು ಅಲ್ಲಿ ಮಾತಾಡ್ ಬಂದೆ. ನಮ್ಮ ಊರು ವಾಪಸ್ ಹೋಗಿ ಬರ್ತೀನಿ ಅಂತ ಸಮೇತ ಹೇಳಿಲ್ಲ, ಮಕಕ್ ಮಕ ಕೊಟ್ಟು. ಇಲ್ಲಿ ನೋಡಿದ್ರೆ ಕ್ಯಾರೇ ಅನ್ನೋರಿಲ್ಲ. ಅಭಿ, ಏ ಅಭಿ.
ಹಾಂ ಮಮ್ಮಿ, ಬರ್ರಿ, ಕುತ್ಕೋ ಬರ್ರಿ.
ಇಲ್ಲ, ನಿನ್ನ ರೂಮ್ ಒಳಗೆ ಹೋಗಿದ್ದೆ, ನೀನು ಇರಲಿಲ್ಲ, ನಿನ್ನ ಹೆಂಡ್ತಿನೂ ಇರಲಿಲ್ಲ. ಹಂಗ ಮತ್ತೆ ಬಾಲ್ಕನಿಗೆ ಅದ ನಾನು ನೋಡೋಣಂತ ಬಂದೆ. ಏನು ಮಾಡಕತ್ತಿದ್ದಪ್ಪ ಒಬ್ಬತ್ತ ಕೂತ್ಕೊಂಡು? ಏನು ಲ್ಯಾಪ್ಟಾಪ್ ಎಲ್ಲ ಮುಚ್ಚಿಟ್ಟಿದಿ, ಚಾನು ಆರೋಗೈತಿ. ನಿನ್ನ ಹೆಂಡ್ತಿ ನೋಡಲ್ಲಿ ಏನೇನು ಇಟ್ಟಾಳ ಹಿಂಗೆ ತಿನ್ನಕ, ಏನು ನೋಡೇ ಇಲ್ಲ. ಏನ್ರ ಯೋಚನೆ ಮಾಡಕತ್ತಿದ್ದೇನ?
ಏನಿಲ್ಲ ಮಮ್ಮಿ, ಇಷ್ಟೊತ್ತು ಕೆಲಸ ಮಾಡಿದೆ, ಬೇಸರಕತ್ತಿತ್ತು, ಹಂಗಾಗಿ ಸುಮ್ಮನೆ ಕೂತ್ಕೊಂಡಿದ್ದೆ. ಈಕಿ ರಾಧಾ ಇಲ್ಲನ ಒಳಗ?
ರಾಧಾ, ಮೊದ್ಲು ಹೇಳ್ದೆ ಆಕಿನ್ನ ಕೆಲ್ಸಕ್ಕೆ ಸೇರ್ಸ್ಕೊತೀನಿ, ಮನ್ಯಾಗ ಕುತ್ಕೊಂಡು ಏನು ಮಾಡ್ತಾಳ ಅಂತಂದು. ಹ್ಞೂ ಅಂದೆ. ಅಲ್ಲಿ ಆಫೀಸಿಗೆ ಹೋದ್ರೆ ಅಲ್ಲಿ ಈಕಿ ಈಕಿ ಬುದ್ಧಿಯಲ್ಲಿ ಬಿಡ್ತಾಳ. ಅಲ್ಲಿ ಏನೇನು ರಗಳಿ ಮಾಡಿಲ್ಲ ಅನ್ನೋ ಗೊತ್ತಿಲ್ಲ. ನಿಮ್ಮ ಅಪ್ಪನ ಹೇಳ್ದ, ಬೇಡ ಮರದ, ನಿಮ್ಮ ಮನ್ಯಾಗ ಇರು, ಮನ್ಯಾಗಿಂದಷ್ಟು ನೋಡ್ಕೊ ಅಂತ ಹೇಳಿ. ಈಗ ಮನ್ಯಾಗ ಅದಾಳ. ಈಗ ಎಲ್ಲದಾಳೋ, ಏನು ಮಾಡಕತ್ತಾಳೋ ಏನು ಹೇಳಲ್ಲ. ಇಡೀ ಮನೆ ಹುಡುಕಿನಕಿನ್ನ ನಂಗೆ ಒಂದು ಕಪ್ ಚಾ ಬೇಕಾಗಿತ್ತು ಅಂತ ಹೇಳಿ ಎಲ್ಲೂ ಕಾಣಲಿಲ್ಲಪ್ಪ ನಂಗೆ.
ಹ್ಞೂ, ಇಲ್ಲೇ ಕೆಳಗೆ ಆ ಮಾಟಿಗೇನ್ರ ಹೋಗಿ ಹೇಳ ಏನಾರ ಖಾಲಿ ಆಗೈತೆ ಏನಾರ ಚಾ ಪುಡಿ ಗೀ ಪುಡಿ ತರಕ್ಕೆ ಹೋಗಿರ್ತಾಳೆ ಮಮ್ಮಿ. ಇದ್ರೊಳಗೆ ಐತಲ್ಲ ನಮ್ಮ ಸೊಸೈಟಿ ಒಳಗೆ, ಅಲ್ಲಿ ಹೋಗಿರ್ತಾಳೆ.
ಹ್ಞೂ, ಹೋಗ್ಲಿ, ತರಕ್ಕೆ ಯಾರು ಬೇಡ ಅಂತಾರ? ಹೇಳಿ ಕೇಳಿ ಹೋಗ್ಬೇಕಂತ ಗೊತ್ತಾಗಲ್ಲ ನಾಕಿಗೆ. ಏನನಪ್ಪ, ಏನು ಲವ್ ಮಾಡ್ದೋ ಅದು ಏನು ಮದುವೆ ಅದೋ. ಅಲ್ಲ ಅಭಿ, ನಾನು ನಿನಗೊಂದು ಮಾತು ಹೇಳಲ್ಲ, ಬೇಜಾರು ಮಾಡ್ಕೋಬೇಡ. ನೋಡು ನಮ್ಮ ಮಮ್ಮಿ ಹೆಂಗೆ ಹೇಳ್ತಾಳ ಅಂತ ಹೇಳಿ.
ಇಲ್ರಿ ಮಮ್ಮಿ, ನಾನೇನು ಆ ಥರ ಏನು ಅನ್ಕೊಳ್ಳಲ್ಲ. ಹೇಳ್ರಿ, ನೀವೇನು ಪರ್ಮಿಷನ್ ತೊಗೋಬೇಕೇನು ನನ್ನ ಹತ್ರ ಮಾತಾಡಕ್ಕೆ?
ಹಂಗಲ್ಲ, ಈಗ ನೋಡು, ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಯಿತು? ಆವಾಗಲೇ 3 ವರ್ಷ ತುಂಬಿ 4ನೇ ವರ್ಷಕ್ಕೆ ಕಾಲಿಟ್ಟಿರಿ, ಹೌದಾ? ಆಕಿ ಮಕ್ಕಳದೇನ್ರ ಯೋಚನೆ ಮಾಡ್ಯಾಳ? ನಾವು ಅನ್ಕೊಂಡ್ವಿ 1-2-3 ವರ್ಷ ಪ್ಲಾನಿಂಗ್ ಮಾಡ್ತಿರ್ತಾರೆ ಬಿಡು, ಮಾಡಾದ್ಮೇಲೆ ಮಕ್ಕಳಾಗ್ತಾವ ಅಂತ ಹೇಳಿ. ಎಷ್ಟನೇ ವರ್ಷ? 4ನೇ ವರ್ಷ. ಸ್ಟಿಲ್ ನೀವೇನಾದರೂ ಪ್ಲ್ಯಾನ್ ಮಾಡತ್ತೀರೇನು ಇಬ್ರು?
ಇಲ್ಲ ಮಮ್ಮಿ, ಆ ಥರ ಏನಿಲ್ಲ.
ನೋಡು, ಆಕೆಗೆ ಏನೋ ಪ್ರಾಬ್ಲಮ್ ಐತಿ. ಆಕಿ ನೋಡಿ ಏನು ಎಷ್ಟು ಓವರ್ ವೇಟ್ ಅದಾಳ ನೀನು ಹೆಂಡ್ತಿ. ನಾ ನೋಡು ಈ ವಯಸ್ಸಿನಾಗೂ ಹೆಂಗದೀನಿ, ಫಿಟ್ ಆ್ಯಂಡ್ ಫೈನು. ಆಕೆ ಹೆಂಗದಾಳ ನೋಡಿ ಏನು ಒಂದು ಸ್ವಲ್ಪ. ಅಲ್ಲ, ನೀ ಲವ್ ಮಾಡ್ಬೇಕಾದ್ರೂ ಆಕಿನ್ನ ಹಿಂದ ಮುಂದ ಮಗ್ಳಿಂದ ಸೈಡಿಂದ ನೋಡ್ಲಿಲ್ಲನ? ಹಂಗ ಲವ್ ಮಾಡ್ಬಿಟ್ಟೆ ಹುಚ್ಚು ನಂಗೆ. ನೋಡಪ್ಪ, ಆಕಿಗೆ ಏನೋ ಪಕ್ಕ PCODನೋ PCOSೋ ಏನೋ ಒಂದು ಇದ್ದ ಇರತ್ತ, ಅದಕ್ಕೆ ಆಕೆ ಅಷ್ಟು ದಪ್ಪ ಅದಾಳ. ಆಕಿನ ನೀನನ್ನ ಮಗ್ಲ ಮಗ್ಲ ನಿಂದ್ರಿಸಿದ್ರ ನೀನ್ ಆಕಿಗೆ ತಮ್ಮ ಕಂಡ ಕಾಣ್ತೀಯ ಬಿ. ಅರ್ಥ ಮಾಡ್ಕೊ, ನಾನೇನು ಹೇಳ್ತೀನಿ ಅಂದ್ರ.
ನೀವೇನು ಹೇಳ್ತೀರಿ ಮಮ್ಮಿ? ಆಕಿನ ಯಾವ್ದಾರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಂತೀರಿ. ನಾನೇನೋ ಇಷ್ಟು ಬೇಗ ಬೇಡ ಅಂತ ಅನ್ಕೋತೀನಿ. ಇನ್ನೊಂದು ವರ್ಷ ನೋಡೋಣ, ಇದೊಂದು ವರ್ಷ ನೋಡೋಣ. ಹಾಗೇನಾದ್ರು ಮಗು ಆಗಲಿಲ್ಲ ಅಂದ್ರೆ ನೀವು ಹೇಳ್ದಂಗೆ ಯಾವ್ದಾರ ದವಾಖಾನಿಗೆ ಹೋಗಿ ತೋರಿಸ್ತೀನಿ.
ಏ ಹುಚ್ಚ ನೀನು, ನೋಡು, ನೀನು ಸುಮ್ಮನೆ ಆಕಿ ಮೇಲೆ ಇನ್ವೆಸ್ಟ್ ಮಾಡಬೇಡ. ಹೇಳ್ತೀನಿ ಕೇಳು. ನಿಮ್ಮ ಅತ್ತಿ ಮಗಳು ದಿಯಾ ಹೆಂಗದಳ, ಹಾಂ, MBA ಮಾಡ್ಯಾಳ, ಎಷ್ಟು ಚಂದ ಅದಾಳ ನೋಡಿ ಏನ, ತೆಳ್ಳಗ ಬೆಳ್ಳಗ ಒಳ್ಳೆ ಹೀರೋಯಿನ್ ಇದ್ದಂಗೆ ಅದಾಳ, ಕೊರಿಯನ್ ಹುಡುಗಿ ಅನ್ಬೇಕು ಆಕಿಗೆ. ಅವಳು ಅಷ್ಟು ನಿನ್ನ ಮುಂದೆ ಹಿಂದೆ ಓಡಾಡ್ತಿದ್ರು ಅವಳು ಲವ್ ಮಾಡೋದು ಬಿಟ್ಟು ಹೋಗಿ ಹೋಗಿ ನೀನು ಆ ಹಳ್ಳಿ ಗುಗ್ಗು ಆ ಡ್ರಮ್ನ ಲವ್ ಮಾಡಿಯಪ್ಪ. ನಿನಗೇನು ಹೇಳ್ಬೇಕಂತ ಗೊತ್ತಿಲ್ಲ. ಒಂದು ಮ್ಯಾನರ್ಸ್ ಇಲ್ಲ, ಒಂದು ಸ್ಟೇಟಸ್ ಇಲ್ಲ, ಒಂದು ಅಂದ ಇಲ್ಲ, ಒಂದು ಚಂದ ಇಲ್ಲ. ಈಗಿನ ಹುಡುಗಿರು ಹೆಂಗಿರ್ತಾರ, ತೆಳ್ಳಗ ಬೆಳ್ಳಗ ಒಳ್ಳೆ ಬಳಕೋ ಬಳ್ಳಿ ಥರ ಇರ್ತಾರೆ. ಇವಳು ಅದಳ ಒಂದು ಸಿಂಟ್ಯಾಕ್ಸು, ಡ್ರಮ್ಮು, ಗ್ಯಾಸ್ ಸಿಲಿಂಡ್ರು, ಹಾಂ, ಏನೂ ಮಾಡೋಕ್ಕಾಗಲ್ಲ. ನಾ ಹೇಳ್ತೀನಿ ಕೇಳಬಿ, ಈಗೂ ಟೈಮ್ ಏನು ಮಿಂಚಿಲ್ಲ. ಮೊನ್ನೆ ನಿಮ್ಮ ಮಾವ ಬಂದಿದ್ರು, ಅದ ನಮ್ಮಣ್ಣ.
ಏನಂದ ಗೊತ್ತಾ ಅಣ್ಣ? ಏನವ ಇದು, ನಿಮ್ಮ ಮನ್ಯಾಗ ಈಗಲೂ ಒಂದು ಇನ್ನೂ ಒಂದು ಮಗು ಇನ್ನೂ ಇಲ್ಲ, ಏನೂ ಇಲ್ಲ. ಪ್ರಿಯಾನು ಆಕಿ ಒಂದು ಮಗುಗೆ ನಿಲ್ಲಿಸ್ಬಿಟ್ಟಾಳ ಆಲ್ರೆಡಿ. ದೀಪು ದೊಡ್ಡೋಳದಾಳ, ಇನ್ನೇನೈತಿ? ಇನ್ನೊಂದು ಮಗುನೇ ಇಲ್ವಲ್ಲ, ಗಂಡು ಮಕ್ಕಳೇ ಇಲ್ಲಲ್ಲ, ಯಾರು ನೀನು ವಂಶ ಉದ್ಧಾರ ಮಾಡೋದು ಅಂತ ನಮ್ಮ ಅಣ್ಣ ಅನ್ನಕತ್ತಾನ. ನೀ ನೋಡಿದ್ರೆ ಅದ್ರ ಬಗ್ಗೆ ಏನು ಯೋಚನೆ ಮಾಡುವಲ್ಲಪ್ಪ. ನಾನು ಏನು ಹೇಳ್ತೀನಿ ಅಂದ್ರೆ, ಅವ್ನಿಗೆ ಇನ್ನೂ ಇಷ್ಟ ಐತಿ ದಿಯಾನ ನೀನು ಕೊಡಕ. ನೀನು ಒಪ್ಕೊಂಡಿ ಅಂದ್ರ.